Green colour ತೊಂಬತ್ ಮೈಲೇಜ್ ಬರುತ್ತೆ, ಅರವತ್ ಸಾವಿರ ಕೊಡ್ತಾ ಇದೀನಿ. ಬೇಗ ಬನ್ನಿ, ಬೇಗ ತಗೊಳ್ಳಿ. ಸಿಲ್ವರ್ ಕಲರ್ ಇದು ಅಷ್ಟೇ, ತೊಂಬತ್ ಮೈಲೇಜು, ಅರವತ್ ಸಾವಿರ. ಅರವತ್ ಸಾವಿರನ ಅರವತ್ತೈದು ಸಾವಿರನ ಅಂತ ಅವರೇ ಶಾಕ್ ಆಗ್ತಾರೆ. ಕ್ವಾಲಿಟಿ ಹೆಂಗಿರುತ್ತೆ, ಕ್ವಾಂಟಿಟಿ ಹೆಂಗಿರುತ್ತೆ ಅಂತ ಗೊತ್ತಿರಲ್ಲ. ಬಟ್ ಕ್ವಾಲಿಟಿ ಕ್ವಾಂಟಿಟಿ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಹೊಡೆದ್ರೆ ಏನಾನ ಆಯ್ತಾ?
ನೋ ವೇ, ಇಲ್ಲ.
ಇದು ನಮ್ಮ ಕ್ವಾಲಿಟಿ ಕ್ವಾಂಟಿಟಿ ಈ ತರ ಇರುತ್ತೆ.
ಅಷ್ಟೆ.
ಬಾಡಿ ಅನ್ಬ್ರೇಕಬಲ್ ಬಾಡಿ ಇದು, ಏನೂ ಆಗಲ್ಲ. ಬಾಡಿ ಎಷ್ಟೇ ಹೊಡೆದ್ರು ಏನೂ ಆಗಲ್ಲ. ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ ಬಾಡಿ.
ಎಷ್ಟು ಮೈಲೇಜ್ ಬರುತ್ತೆ ಸರ್ ಈ ಗಾಡಿ ಈಗ?
ಸರ್, ಇದು ಒಂದ್ಸತಿ ಚಾರ್ಜ್ ಮಾಡಿದ್ರೆ ಒಂದು ಏಯ್ಟಿಂದ ನೈಂಟಿ ಕಿಲೋಮೀಟರ್ ಬರುತ್ತೆ ಸರ್.
ಏಯ್ಟ್. ಓ, ಈಗ ಈಗ ಅಪ್ಡೇಟೆಡ್ ಮಾಡ್ರು ತೊಗೊಂಡಿದ್ದೀರಾ?
ನೋಡಿ ಫ್ರೆಂಡ್ಸ್, ಗಾಡಿ ರೇಟ್ ಕಡಿಮೆ ಇರ್ಬೋದು, ಬಟ್ ಫೀಚರ್ಸ್ ಏನು ಕಡಿಮೆ ಇಲ್ಲ ನಮ್ಮ ಗಾಡೀಲಿ. ನೀವು ಎಲ್ಲಾನ ಫಂಕ್ಷನ್ಗೆ ಹೋಗ್ತೀರಾ ನೋಡಿ, ಡೈರೆಕ್ಟ್ ಆಗಿ ಈ ತರನೇ ಆನ್ ಮಾಡ್ಬೋದು, ಗಾಡಿ ಆನ್ ಆಗುತ್ತೆ. ಇವಾಗ ದಸರಾ ಬರ್ತಾ ಇದೆ, ಸೊ ಏನ್ ಆಫರ್ ಏನ್ ಆಫರ್ Venu Motors ಕಡೆಯಿಂದ ಅಂತ ಎಲ್ಲ ಕಸ್ಟಮರು ಕೇಳ್ತಾ ಇದ್ರಲ್ವಾ. ಈ ಆಯುಧ ಪೂಜೆಗೆ ಬನ್ನಿ, ಅರವತ್ತು ಸಾವಿರ ರೂಪಾಯಿಗೆ ತೊಂಬತ್ತು ಮೈಲೇಜ್ ಬರೋ ಗಾಡಿ ಕೊಡ್ತಾ ಇದೀವಿ.
ವಿಜಯ್ EV ಅಂತೇಳಿ ಕಂಪನಿ, ಬ್ಯಾಂಗ್ಳೂರ್ದು ಎಲೆಕ್ಟ್ರಿಕಲ್ ಗಾಡಿ ಇದು. ನಾನು ನಿನ್ನೆ ಪರ್ಚೇಸ್ ಮಾಡಿದ್ದು, ಮೊನ್ನೆ ಅವರು ಡೆಲಿವರಿ ಮಾಡಿದ್ದಾರೆ ಬ್ಯಾಂಗ್ಳೂರಿಂದ, ರೈಲಲ್ಲಿ ಬಂದಿದೆ, ನಿನ್ನೆ ಸಂಜೆಗೆ ಇಲ್ಲಿ ಬಂತು. ನಾನು ಅಲ್ಲಿಂದ ಮಂಗಳೂರಿಂದ ಇಲ್ಲೇ ಹಿಡ್ಕೊಂಡ್ ಬಂದಿದ್ದೆ, ಇಲ್ಲಿ ಸಾಮಾನೆಲ್ಲ ಹಾಕೊಂಡು ನೋಡಿ, ಇಲ್ಲೆಲ್ಲ ಇದೆಯಲ್ಲ, ಈ ಸಾಮಾನೆಲ್ಲ ಅಲ್ಲಿ ಹಾಕೊಂಡು ಬಂದಿದ್ದು ಬರುವಾಗ. ಗಾಡಿ ಸೂಪರ್ ಆಗಿದೆ, ಏನೋ ಒಂದು ಪ್ರಾಬ್ಲಮ್ ಬರಲಿಲ್ಲ ನನಗೆ. ಇಲ್ಲರಿಗೆ ತಗೊಂಡ್ಬಂದಿದ್ದೇನೆ, ಏನಾಗಲಿಲ್ಲ. ನಮ್ಮ ಫ್ರೆಂಡು ಗಾಡಿ ತಗೊಂಡಿದ್ದಾರೆ, ಅವರಿಗೂ ಏನು ಪ್ರಾಬ್ಲಮ್ ಬರಲಿಲ್ಲ. ಆದ ಕಾರಣ ನಾನು ಹೇಳೋದಂದ್ರೆ, ಬೇರೆ ಗಾಡಿ ಕಂಪೇರ್ ಮಾಡಿದರೆ ಇದು ಅರ್ಧ ರೇಟಿಗೆ ಸಹ ಇಲ್ಲ, ಅದಕ್ಕಿಂತ ಸಹ ಕಡಿಮೆ ಸಿಗ್ತದೆ ಈ ಗಾಡಿ. ನೀವು ನಾ ನೀವು ನಿಮ್ಮ ಹತ್ರ ಹೇಳೋದಂದ್ರೆ ನೀವೆಲ್ಲರೂ ಈ ಗಾಡಿ ನಿಂತದನ್ನು ಪರ್ಚೇಸ್ ಮಾಡಿ ನಾನು ಹೇಳ್ತೇನೆ. Thank you Vijay E V Bangalore.
Hi, ನಮಸ್ಕಾರ. ನಾನು ನಿಮ್ಮ ಸುಕೃತ ವಾಗ್ಲೆ. Public Choice Kannada YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.
ಪಬ್ಲಿಕ್ ಚಾಯ್ಸ್ ಕನ್ನಡಕ್ಕೆ ಆಲ್ the very best. ಎಲ್ಲ ನ್ಯೂ ಕಮರ್ಸ್ಗೂ ಎಂಕರೇಜ್ ಮಾಡಿ. Thank you so much. Jai Hind.
ಬಂದಿದ ತಕ್ಷಣ ಕೆಲವರು ಅರವತ್ತು ಸಾವಿರನ ಅರವತ್ತೈದು ಸಾವಿರನ ಅಂತ ಅವರೇ ಶಾಕ್ ಆಗ್ತಾರೆ. ಕ್ವಾಲಿಟಿ ಹೆಂಗಿರುತ್ತೆ, ಕ್ವಾಂಟಿಟಿ ಹೆಂಗಿರುತ್ತೆ ಅಂತ ಗೊತ್ತಿರಲ್ಲ. ಬಟ್ ಕ್ವಾಲಿಟಿ ಕ್ವಾಂಟಿಟಿ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಹೊಡೆದ್ರೆ ಏನಾನ ಆಯ್ತಾ?
ನೋ ವೇ, ಇಲ್ಲ.
ಇದು ನಮ್ಮ ಕ್ವಾಲಿಟಿ ಕ್ವಾಂಟಿಟಿ ಈ ತರ ಇರುತ್ತೆ.
ಅಷ್ಟೆ.
ಏನಾನ ಆಯ್ತಾ? ಇದು ನಮ್ಮ ಕ್ವಾಲಿಟಿ ಕ್ವಾಂಟಿಟಿ ಈ ತರ ಇರುತ್ತೆ. ಬಟ್ ಕಸ್ಟಮರ್ಸ್ಗೆ ಇನ್ನೂ ಗೊತ್ತಾಗಿಲ್ಲ. ಏ ಒಂದು ಮೂವತ್ತು ಒಂದು ಎಂಬತ್ತು ಕೊಟ್ರೇನೆ ಎಲೆಕ್ಟ್ರಿಕ್ ವೆಹಿಕಲ್ ಅಲ್ಲ, ನಮ್ಮ Venu Motors ಅವರು ಕೊಡ್ತಾ ಇದ್ದಾರೆ ನೋಡಿ ಹೆಂಗಿದೆ ಅಂತ ನೀವೇ ಆಶ್ಚರ್ಯ ಆಗ್ಬೇಕು.
ಏನನ್ನ ಆಗುತ್ತಾ ನೋಡಿ, ನಮ್ಮ ಕ್ವಾಲಿಟಿ ಕ್ವಾಂಟಿಟಿ ಈ ತರ ಇರುತ್ತೆ ನೋಡಿ. ಏನನ್ನ ಆಯ್ತಾ?
ಅಲ್ಲ, ಈ ಪೇಂಟ್ ಎಲ್ಲ ಹೋಗಲ್ವಾ?
ಪೇಂಟ್ ಏನು ಹೋಗಲ್ಲ, ಬಟ್ ಸ್ಕ್ರಾಚಸ್ ಆಗುತ್ತೆ ಬಿದ್ರೆ, ಬಟ್ ಬಾಡಿ ಮಾತ್ರ ಒಡೆದೋಗಲ್ಲ ನಿಮ್ಗೆ.
ಹಾ.
ನೀವೇ ಅಬ್ಸರ್ವ್ ಮಾಡಿದ್ದೀರಾ,
ಅಂದ್ರೆ ಬಿ- ಅಂದ್ರೆ ನೀವು ಸುತ್ತಿಗೆಲ್ ಹೊಡೆದೋಗಿ ಹೊಡೆದೋಗಿಲ್ಲ ಅಂದ್ರೆ ಬಿದ್ರು ಹೊಡೆದೋಗಲ್ಲ ಅಂತ.
ಒಡೆದೋಗಲ್ಲ, ಸ್ಕ್ರಾಚಸ್ ಆಗುತ್ತೆ, ಅದೆಲ್ಲ ಹಾಗೆ ಆಗುತ್ತೆ.
ಹಾ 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 ಉಜ್ಜು ಹೋಗೋದು ಅದೆಲ್ಲ ಹಾಗೆ ಆಗುತ್ತೆ. ಹಾ ಹಾ ಹಾ
ಬಟ್ ನೋಡಿದ್ರ ಕ್ವಾಂಟಿಟಿ ಈ ತರ ಇರುತ್ತೆ, ಕ್ವಾಲಿಟಿ ಕ್ವಾಂಟಿಟಿ ಯಾವ್ದ್ರಲ್ಲೂ ಕಾಂಪ್ರಮೈಸ್ ಆಗ್ತಾ ಇಲ್ಲ Venu Motors.
ಈ ಗಾಡಿನ ಹೊಡೆದ್ಬಿಡಿ ನೋಡೋಣ.
ಹ್ಮ್ ಹೊಡಿಯೋಣ. ಅದ್ರಲ್ಲಿ ಕಸ್ಟಮರ್ಸ್ ಅದು ಹೇಳ್ತಾರೆ ಅದೊಂದು ರೆಡಿ ಮಾಡ್ಕೊಂಡಿದ್ರು ಅದಕ್ಕೆ ಅಂತ. ಬಟ್ ಇಲ್ಲಿ ನೋಡಿ, ಇದು ಹೊಡಿತೀನಿ, ಇದು ಹೊಡಿತೀನಿ, ಎಲ್ಲಾ ಹೊಡಿತೀನಿ. ಇವಾಗ ಕಸ್ಟಮರ್ಸ್ ಅನ್ಕೊಂತಾರೆ ಈ ಲೈನ್ ಇದೆ ಅದೇ ಇದೆಲ್ಲ ಇವರೇ ರೆಡಿ ಮಾಡಿ ನಿಲ್ಸ್ಕೊಂಡಿದ್ದಾರೆ ಅಂತ. ಬಟ್ ಇದು ನೋಡಿ, ಇಲ್ಲಿ ನಿಮ್ ಮುಂದೆಗಡೆ ಇದೆ, ಇದಕ್ಕೂ ಹೊಡೆದು ತೋರಿಸ್ತೀನಿ ನೋಡಿ. ಏನನ್ನ ಆಯ್ತಾ? ಅಷ್ಟು ಡೌಟ್ ಇದ್ರೆ ನಾಳೆ ಬಂದು ನೀವೇ ಬಂದು ಹೊಡೆದು ನೋಡಿ, ನೀವೇ ಬಂದು ಹೊಡೆದು ನೋಡಿ ತಗೊಳ್ಳಿ ಗಾಡಿ.
ತುಂಬಾ ದಿನದಿಂದ ಎಲೆಕ್ಟ್ರಿಕ್ ವೆಹಿಕಲ್ ಹುಡುಕ್ತಾ ಇದ್ವಿ. ಅದರಲ್ಲಿ ಬೆಸ್ಟ್ ಮೋಟಾರ್ಸ್ Venu Motors ಅಂತ ಗೊತ್ತಾಯ್ತು. ಈಗ ಪೀಣ್ಯದಲ್ಲಿ ವಿಜಯ್ ಮೋಟಾರ್ಸಿಗೆ ನಾವು ಬಂದು ಮಳವಳ್ಳಿಯಿಂದ ಬಂದು ತಗೊಳ್ತಾ ಇದೀವಿ, ಅದು ಬೆಂಗಳೂರಿಗೆ ಬಂದು.
ಸ್ನೇಹಿತರೆ, Venu Motors ನ ಗಾಡಿಗಳನ್ನ ನೀವು ನೋಡ್ಬೋದು. ಯಾಕೆಂದ್ರೆ ಲುಕ್ ಅಲ್ಲಾಗ್ಲಿ ಅಥವಾ ನಿಮ್ಗೆ ಮೈಲೇಜ್ ಅಲ್ಲಾಗ್ಲಿ ಯಾವ್ದ್ರಲ್ಲೂ ಕಾಂಪ್ರಮೈಸ್ ಮಾಡಿಲ್ಲ. ನೀವು ನೋಡ್ಬೋದು, ಈಗ Venu Motors ಗಾಡಿ ನೋಡ್ತಾ ಇದ್ರಲ್ಲ, ಸೊ Venu Motors ನ ಥಂಡರ್ ಗಾಡಿ. ಇದ್ರ ಬಗ್ಗೆ ತುಂಬಾ ಸಲ ಹೇಳಿದೀನಿ, ಮತ್ತೆ ಮತ್ತೆ ಹೇಳ್ತಾ ಇದೀನಿ. ಏನಪ್ಪಾ ಅಂದ್ರೆ ನಿಮಗೆ ನೋಡ್ಬೋದು, ಫ್ರಂಟ್ ಲುಕ್ ನೋಡ್ತಾ ಇದ್ರೆ ನಿಮ್ಗೆ ಸ್ಟೈಲಿಶ್ ಆಗಿದೆ. ಮತ್ತೆ ಈ ಇದಿದೆಯಲ್ಲ ಈ ಮೆಟೀರಿಯಲ್, ಈ ಮೆಟೀರಿಯಲ್ ಅಂತೂ ತುಂಬಾ ರಿಜಿಡ್ ಮೆಟೀರಿಯಲ್, ಯಾವುದೇ ಕಾರಣಕ್ಕೂ ಬ್ರೇಕ್ ಆಗಲ್ಲ. ಆಕ್ಚುಲಿ ನಾನು ಒಂದು ವಿಡಿಯೋನ ಮಾಡಿದ್ದೆ, ಇದರಲ್ಲಿ ವೇಣು ಸರ್ ಅಂದ್ರೆ ಸಿ ಒ ಏನ್ ಮಾಡಿದ್ರು, ಸುತ್ತಿಗೆನ ತಗೊಂಡು ಹೊಡೆದಿದ್ರು. ಅದು ಏನೂ ಆಗಿರ್ಲಿಲ್ಲ, ಕ್ರಾಕ್ ಆಗಿರ್ಲಿ, ಬ್ರೇಕ್ ಆಗ್ಲಿ, ಏನೂ ಆಗಿರ್ಲಿಲ್ಲ. ಸೊ ಈ ತರ ಬಾಡಿ ಸ್ಟೆಬಿಲಿಟಿ ಆಗ್ಬೋದು, ಬಾಡಿ ಗಟ್ಟಿ ಆಗ್ಬೋದು, ತುಂಬಾನೇ ಚೆನ್ನಾಗಿದೆ. ಮತ್ತೆ ಲುಕ್ ವೈಸ್ ಅಷ್ಟೇ ಅವ್ರು ಕಾಂಪ್ರಮೈಸ್ ಮಾಡಕ್ ಹೋಗಿಲ್ಲ. ಸೊ ಲುಕ್ ಲುಕ್ ನೋಡಿ ನೀವು, stylish sharpy sharp edge look. ನಿಮ್ಗೆ ಈ ನೋಡಿ ಹೆಡ್ ಲೈಟ್ ಆಗ್ಬೋದು, ಮತ್ತೆ ಈ ಡಿ ಆರ್ ಎಲ್ ಲೈಟ್ ಆಗ್ಬೋದು, ಆ ಪ್ರತಿಯೊಂದು ಅಷ್ಟೇ ನಿಮ್ಗೆ ಲುಕ್ ವೈಸ್ ತುಂಬಾನೇ ಚೆನ್ನಾಗಿದೆ. ಮತ್ತೆ ಗಾಡಿ ಮೈಲೇಜ್ ನಿಮ್ಗೆ ಆಲ್ಮೋಸ್ಟ್ ಅವ್ರು ಹೇಳ್ತಾರೆ ಏಯ್ಟಿಯಿಂದ ಹಂಡ್ರೆಡ್ ಕಿಲೋಮೀಟರ್ ವರೆಗೂ ಬರುತ್ತೆ. ಅಂದ್ರೆ ಸ್ವಲ್ಪ ರೋಡ್ ಎಲ್ಲ ಫ್ಲಾಟ್ ಆಗಿತ್ತು ಅಂದ್ರೆ ಅಪ್ ಟು ಹಂಡ್ರೆಡ್ ವರೆಗೂ ಓಡಿಸಬಹುದು ಅಂತ ಇವ್ರು ಹೇಳಿದ್ದಾರೆ. ಮತ್ತೆ ಅವ್ರಿಗೆ ಪ್ರಾಕ್ಟಿಕಲಿ ಬಂದಿದೆ, ಕಸ್ಟಮರ್ ಫೀಡ್ಬ್ಯಾಕ್ ಹೇಳಿದ್ದಾರೆ. ಈ ಲಿಮಿಟ್ಸ್ ಅಲ್ಲಿ ಅಂದ್ರೆ ಏಯ್ಟಿ ಕಿಲೋಮೀಟರ್ ನಿಮ್ಗೆ ಮೈಲೇಜ್ ಬರುತ್ತಂತೆ ಇದು. ಆ, ನಿಮ್ಗೆ ನೋಡ್ಬೋದು ಇಲ್ಲಿ ತುಂಬಾ ಗಾಡಿಗಳು, ವೆರೈಟಿ ಗಾಡಿಗಳಿದೆ. ಅಂದ್ರೆ ವೆರೈಟಿ ಅಂದ್ರೆ ಒಂದೇ ಮಾಡೆಲ್ ಥಂಡರ್ ಅಂತ. ಸೊ ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ. ಸೊ ನೋಡ್ಬೋದು, ಈಗ ನೋಡ್ತಾ ಇದ್ರಲ್ಲ ನೀವು, ಇದೇ ಗಾಡಿ ನಿಮ್ಗೆ ರೆಡ್ ಅಲ್ಲಿ ಸಿಗುತ್ತೆ, ಅಂಡ್ ಬ್ಲಾಕ್ ಮಿಕ್ಸ್ ಅಲ್ಲಿ ಡ್ಯೂಯಲ್ ಟೋನ್ ಕಲರ್. ಸೊ ಒಂದ್ ಸ್ವಲ್ಪ ಸು- ತುಂಬಾ ಅಟ್ರಾಕ್ಟಿವ್ ಆಗಿರುತ್ತೆ. ಕೆಲವರಿಗೆ ರೆಡ್ ಯಾರಿಗೆ ಇಷ್ಟ ಆಗುತ್ತೋ ಅಂತವ್ರಿಗೆ ತುಂಬಾ ಇಷ್ಟ ಆಗುವಂತ ಕಲರ್. ಅದು ಬಿಟ್ರೆ ನಿಮ್ಗೆ ಒಂಥರ ಡೀಸೆಂಟ್ ಕಲರ್ ಅಂತ ಹೇಳಿದ್ರೆ ನಿಮ್ಗೆ blue and black colour, dual tone colour ಇದೂ ಅಷ್ಟೇ. ನೋಡಿ ಇದೆಲ್ಲ ನೋಡ್ಬೋದು, ಇದು ಬ್ಲಾಕ್ ಕಲರ್ ನಿಮ್ಗೆ ಕಾಣಿಸ್ತಾ ಇದೆ. ಇದು ಬಂದು ನಿಮ್ಗೆ ಗ್ರೀನ್ ಕಲರ್. ಸೊ ಒಂಥರ ಡೀಸೆಂಟ್ ಆಗಿದೆ. ಸೊ ನಿಮಗೆ ಡೀಸೆಂಟ್ ಕಲರ್ ಬೇಕು ಅಂತಂದ್ರೆ ನೀವು ಗ್ರೀನ್ ಕಲರ್ಗೂ ಹೋಗ್ಬೋದು. ಸೊ ಗ್ರೀನ್ ಕಲರ್ ಸಿಗುತ್ತೆ ನಿಮ್ಗೆ. ನೆಕ್ಸ್ಟ್ ಅದಕ್ಕಿಂತ ನೆಕ್ಸ್ಟ್ ನೀವು ನೋಡೋದಾದ್ರೆ ಸಿಲ್ವರ್ ಕಲರ್ ನೋಡ್ತಾ ಇರಲ್ಲ, ಇದು ಸ್ವಲ್ಪ ವೈಟ್ ವೈಟಿಶ್ ವೈಟ್ ತರನೇ ಕಾಣುತ್ತೆ, ಬಟ್ ಸಿಲ್ವರ್ ಕಲರ್ ಇದು. ಆ, ನೀವು ನೋಡಿ, ಇದು ಅಷ್ಟೇ ಬ್ಲಾಕ್ ಅಂಡ್ ಸಿಲ್ವರ್ ಮಿಕ್ಸ್ ಅಲ್ಲಿ ಬರುತ್ತೆ ನಿಮ್ಗೆ ಗಾಡಿ. ಸೊ ನೆಕ್ಸ್ಟ್ ನೀವು ಇನ್ನೊಂದು ಗಾಡಿ ಅಂದ್ರೆ ನೀವು ನೀ- ನೀವೇನು ಈ ಹೋಂಡಾದಲ್ಲಿ ಡಿಯೋ ನೋಡ್ತಾ ಇದ್ರಿ. ಸೊ ಡಿಯೋ ಏನ್ ಕಲರ್ ಇದೆಯೋ ಬ್ಲಾಕ್ ಕಲರು ಮತ್ತೆ ಮ್ಯಾಟ್ ಫಿನಿಶಿಂಗು. ಸೊ ಇದೆಲ್ಲ ಮ್ಯಾಟ್ ಫಿನಿಶಿಂಗು ಸೇಮು ಡಿಯೋ ನೋಡ್ದಂಗೆ ಆಗುತ್ತೆ. ಸೊ ಆ ಥರ ಡಿಯೋ ತರನೇ ಇರುವಂಥದ್ದು ಇನ್ನೊಂದು ಥಂಡರ್ ಬ್ಲಾಕ್ ಕಲರು. ಸೊ ನಿಮಗೆ ನೆಕ್ಸ್ಟ್ ಅದು ಬಿಟ್ರೆ ಬ್ಲೂ ಕಲರ್ ಬರುತ್ತೆ, blue and black mix. So blue colour ಬರುತ್ತೆ. ಈ ತರ ನಾಲ್ಕು ಐದು ಕಲರ್ ಇದೆ ಟೋಟಲ್ ನೋಡಿ. Blue colour, black colour, silver colour ಮತ್ತೆ ಗ್ರೀನು, ರೆಡ್.
ಸೊ ಟೋಟಲ್ ಐದು ಕಲರ್ ಗಾಡಿಗಳು ಸದ್ಯದಲ್ಲಿ ಅವೈಲೇಬಲ್ ಇದೆ. ಮತ್ತೆ ನಿಮಗೆ ಇದರಲ್ಲಿ ಬ್ಲೂಟೂತ್ ಫೆಸಿಲಿಟೀಸ್ ಆಗ್ಬೋದು, ಮತ್ತೆ ನಾವಿಗೇಷನ್ ಆಗ್ಬೋದು, ಪ್ರತಿಯೊಂದು ನಿಮಗೆ ಟೆಕ್ನಿಕಲ್ ಫೀಚರ್ಸ್ ಯಾವುದನ್ನು ಕೊರತೆ ಮಾಡಿಲ್ಲ. ಅಷ್ಟು ಫೀಚರ್ಸ್ನ ಈ ಕಂಪ್ನಿಯವರು ಕೊಟ್ಟಿದ್ದಾರೆ. ಸೊ ಬನ್ನಿ, ಈ ಗಾಡಿ ಎಷ್ಟು ಪ್ರೈಸಿಗೆ ಮಾರ್ತಾರೆ ಮತ್ತೆ ಈ ಅಡ್ರೆಸ್ ಬಗ್ಗೆ ವಿಜಯ್ ಅವ್ರನ್ನ ತಿಳ್ಕೊಳ್ಳೋಣ. ಯಾಕಂದ್ರೆ ವಿಜಯ್ ಅವರು ಈಗ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಇದೆ ಅವರಿಗೆ. ಮುಂಚೆ ಹೊಸದಾಗಿ ಶೋರೂಮ್ ಓಪನ್ ಮಾಡಿದಾಗ ಅಷ್ಟು ಎಕ್ಸ್ಪೀರಿಯನ್ಸ್ ಇರಲಿಲ್ಲ. ಈಗ ಆಲ್ರೆಡಿ ತುಂಬಾ ಚೆನ್ನಾಗಿ ಮಾತಾಡ್ತಾರೆ.
ಗ್ರೀನ್ ಕಲರು ತೊಂಬತ್ ಮೈಲೇಜ್ ಬರುತ್ತೆ, ಅರವತ್ ಸಾವಿರ ಕೊಡ್ತಾ ಇದೀನಿ. ಬೇಗ ಬನ್ನಿ, ಬೇಗ ತಗೊಳ್ಳಿ. ಸಿಲ್ವರ್ ಕಲರ್ ಇದು ಅಷ್ಟೇ, ತೊಂಬತ್ ಮೈಲೇಜು, ಅರವತ್ ಸಾವಿರ. ಇನ್ನೊಂದು ಗಾಡಿ ಬೇಕಾ? ನೋಡಿ, ಇದು ಸೇಮ್ ಡಿಯೋ ತರ ಇದೆ. ಇವಾಗಿನ ಯೂತ್ಸ್ ಡಿಯೋ ಡಿಯೋ ತರ ಬೇಕು, ಮಾಡ್ಲು ನಿಲ್ಸ್ಬಿಟ್ಟಿದ್ದಾರೆ ಅಂತಾರಲ್ಲ, ಸೇಮ್ ಡಿಯೋ ತರ ಇದೆ. ಇದು ಅಷ್ಟೇ ಅರವತ್ ಸಾವಿರಕ್ಕಿದೆ. ಬೇಗ ಬನ್ನಿ, ಬೇಗ ತಗೊಳ್ಳಿ. ಇನ್ನೊಂದಿದೆ, ಅರವತ್ ಸಾವಿರನು ಕೊಡಕ್ಕಾಗಲ್ವಾ? ಐವತ್ ಸಾವಿರಕ್ಕೂ ಗಾಡಿ ಇದೆ. ಐವತ್ತರಿಂದ ಐವತ್ತೈದು ಮೈಲೇಜ್ ಬರುತ್ತೆ ಗಾಡಿ. ನೋಡಿ ಫ್ರೆಂಡ್ಸ್, ಗಾಡಿ ರೇಟ್ ಕಡಿಮೆ ಇರ್ಬೋದು, ಬಟ್ ಫೀಚರ್ಸ್ ಏನು ಕಡಿಮೆ ಇಲ್ಲ ನಮ್ ಗಾಡಿಲಿ. ನೀವು ಎಲ್ಲಾನ ಫಂಕ್ಷನ್ಗೆ ಹೋಗ್ತೀರಾ ನೋಡಿ, ಡೈರೆಕ್ಟ್ ಆಗಿ ಈ ತರನೇ ಆನ್ ಮಾಡ್ಬೋದು, ಗಾಡಿ ಆನ್ ಆಗುತ್ತೆ. ಅದೇ ತರ ಸ್ಟೈಲ್ ಆಗಿ ಆಫ್ ಮಾಡ್ಬೋದು. ನಮ್ ಗಾಡಿ ಫೀಚರ್ಸ್ ಅಲ್ಲಿ ಏನು ಕಾಂಪ್ರಮೈಸ್ ಆಗಿಲ್ಲ, ಓನ್ಲಿ ನಮ್ Venu Motors ಅಲ್ಲಿ. ಆಫ್ ಮಾಡ್ಬೇಕಾ ಆಫ್ ಮಾಡ್ಬೋದು, ತಿರ್ಗಾ ಆನ್ ಮಾಡ್ಬೇಕಾ ಆನು ಮಾಡ್ಬೋದು. ನೋಡಿ ಸೌಂಡ್ ಹೆಂಗ್ ಬರುತ್ತೆ ಲಾಕ್ ಮಾಡ ಅನ್ಲಾಕ್ ಮಾಡಿದ್ರೆ. ಇದೇನಪ್ಪ ಇಷ್ಟೊತ್ತು ಗಾಡಿದು ಬಾಡಿ ನೋಡಿದ್ರಿ, ಬ್ಯಾಟ್ರಿ ಏನೋ ಚೆನ್ನಾಗಿದೆ, ಓಕೆ. ಇವಾಗ ನಮ್ದು ಮೋಟ್ರ್ ತೋರಿಸ್ತೀನಿ ನೋಡಿ, ನೀವೇ ಶಾಕ್ ಆಗ್ತೀರಾ. ವಾಟರ್ ಪ್ರೂಫ್ ಮೋಟ್ರು, ನೀರಲ್ಲಿ ಅರ್ಧ ಮುಳುಗೋದ್ರೆ ಫುಲ್ ಮುಳುಗೋದ್ರೆ ಅಂತಲ್ಲ, ಗಾಡಿನೇ ನೀರಲ್ಲಿ ಹೋಗ್ಬಿಡ್ಲಿ ಮೋಟ್ರ್ ಸಮೇತ. ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಟ್ರೆ ವಾಟರ್ ಪ್ರೂಫ್ ಮೋಟ್ರು, ಏನೂ ತೊಂದರೆ ಆಗಲ್ಲ ನಿಮಗೆ. ವಾರಂಟಿ ಬಂದು ಒನ್ ಇಯರು. ಹಂಗಂತ ಇದನ್ನು ಸೇಮ್ ಬ್ಯಾಟ್ರಿ ತರಾನೇ ತಿಳ್ಕೊಬೇಡಿ, ಒನ್ ಇಯರ್ ಅಷ್ಟೇ ಅಂತ. ಇದಕ್ಕೆ ನಾವು ಗ್ಯಾರಂಟಿ ಕೊಡ್ತೀವಿ ಸೇಮ್ ಮೂರರಿಂದ ನಾಲ್ಕು ವರ್ಷ, ಏನೂ ಆಗಲ್ಲ. ನಿಮ್ಮ ನೀವು ಹೆಂಗ್ ಯೂಸ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ ಫ್ರೆಂಡ್ಸ್, ಈಗ ಓವರ್ ಆಲ್ ವಿಡಿಯೋ ನೋಡಿದ್ರೆ Venu Motors ನ ಥಂಡರ್ ಮತ್ತೆ ವೆನ್ಯೂ ಅಂತ ಎರಡು ಮಾಡೆಲ್ ಇದೆ. ಮತ್ತೆ ನಿಮಗೆ ಈ ಗಾಡಿ ಇಷ್ಟ ಆಯ್ತು ಅಂತಂದ್ರೆ ನೀವು ಗಾಡಿ ತಗೋಬೇಕಾದ್ರೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಇವರು ಅಡ್ರೆಸ್ ನ ಹೇಳ್ತಾರೆ. ಸರ್, ನಿಮ್ಮ ಅಡ್ರೆಸ್ ಹೇಳ್ಬಿಡಿ.
ಸರ್, ನಮ್ಮ address Peenya second stage, Thigalarapalya main ರೋಡಲ್ಲಿ ನಮ್ಮ ಶೋರೂಮ್ ಬರುತ್ತೆ. ಏನಾದರೂ ಇನ್ನೂ ಇನ್ಫಾರ್ಮೇಶನ್ ಬೇಕಾದರೆ ವಿಡಿಯೋದಲ್ಲಿ ನನ್ನ ನಂಬರ್ ಇರುತ್ತೆ, ಕಾಲ್ ಪಿಕ್ ಮಾಡಿಲ್ಲ ಅಂದರೆ ಮೆಸೇಜ್ ಮಾಡಿ, ನಾನೇ ಕಾಲ್ ಬ್ಯಾಕ್ ಮಾಡ್ತೀನಿ. ಇನ್ನೂ ಇನ್ಫಾರ್ಮೇಶನ್ ಬೇಕು ಅಂದರೆ ಕಾಲ್ ಮಾಡಿ, ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ ಗಾಡಿ ಬಗ್ಗೆ.
ಇದುವರೆಗೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.